ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದರ ನಮ್ಮ ಮನೆ ಹತ್ರ ಒಂದು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲೇ ಡಿ ಮಾರ್ಟ್ ಓಪನ್ ಆಗಿತ್ತು. ಸುಮಾರು ಒಂದು ವರ್ಷ ಮೇಲೆ ಆಯ್ತನಪ್ಪ ಓಪನ್ ಆಗಿ, ಬಟ್ ಬರೋಕ್ಕಾಗಿರಲಿಲ್ಲ. ಇವತ್ತು ಮಗ, ಅಳಿಯ, ಮಗಳೆಲ್ಲ ಬಲವಂತ ಮಾಡಿ ನಡಿ ನಡಿ ಅಂತ ಕರ್ಕೊಂಬಂದಿದ್ರು, ಬಂದಿದ್ವಿ. ತುಂಬ ಚೆನ್ನಾಗಿದೆ ಆಫರು. ಇದು ಯಾವುದೇ ಪ್ರಮೋಷನ್ ವಿಡಿಯೋನೂ ಅಲ್ಲ, ಸ್ಪಾನ್ಸರ್ ವಿಡಿಯೋನೂ ಅಲ್ಲ, ಬಟ್ ನಾನು ತೊಗೊಂಡಿರೋದ್ರ ವರ್ತ್ ಅಂತ ಅನಿಸ್ತು ಸ್ನೇಹಿತರೆ. ಅದರಿಂದ ನೀವು ಯಾರಾನ ಹತ್ರದಲ್ಲಿರೋರಾದರೆ ಹೋಗಬೇಕು ಅನ್ಸಿದ್ರೆ ದಯವಿಟ್ಟು ಹೋಗಬಹುದು. ತುಂಬಾ ಚೆನ್ನಾಗಿದೆ, ಐಟಮು ಚೆನ್ನಾಗಿದೆ ಮತ್ತು ಆಫರ್ಸ್ ಇದೆ. ನೀವು ಆಫರ್ಸ್ ನೋಡಿಕೊಂಡು ತೊಗೋಬೋದು. ನಾನು ಹೋಗ್ಬಾರ್ದು ಅಂದ್ಕೊಂಡೇ ಇದ್ದೆ, ಅಳಿಯ ಮಗಳೆಲ್ಲ ಬಲವಂತ ಮಾಡಿ ಮಗ ಎಲ್ಲ ಕರ್ಕೊಂಬಂದಿದ್ರು. ಎಲ್ಲರೂ ಫುಲ್ ಫ್ಯಾಮಿಲಿನೇ ಬಂದಿದ್ವಿ, ಅಮ್ಮ ಎಲ್ಲ ಮಕ್ಕಳು, ತಮ್ಮನ ಮಕ್ಕಳು ಎಲ್ಲರೂ ಬಂದಿದ್ವಿ. ನಾನು ಅದಕ್ಕೆ ಎಲ್ಲ ಆಫರ್ ನೋಡಿ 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 ತೊಗೊಂಡ್ವಿ. ಪರವಾಗಿಲ್ಲ ಸ್ನೇಹಿತರೆ, ವರ್ತ್ ಅಂತ ಅನಿಸ್ತು. ನೋಡಿ ಡಿ ಮಾರ್ಟು ಚೆನ್ನಾಗಿದೆ, ಒಳಗಡೆನೂ ತುಂಬ ನೀಟಾಗಿದೆ, ಚೆನ್ನಾಗಿದೆ. ನಾನು ನಿಮ್ಗೆ ಹೇಳ್ದಂಗೆ ಆವಾಗಲೇ ಯಾವುದೇ ಸ್ಪಾನ್ಸರ್ ಆಗಲಿ ಪ್ರಮೋಷನ್ ಯಾವುದೂ ಅಲ್ಲ. ನಾ ತೊಗೊಂಬಂದಿರೋದ್ರಿಂದ ನಿಮ್ಗೆ ಹತ್ರ ಇರೋರಾದರೆ ಹೋಗ್ಬೋದು. ಒಂದೊಂದು ಪದಾರ್ಥಗಳ ಮೇಲೂ ಆಫರ್ಸ್ ಇದೆ ನೋಡಿ. ಬಿಲ್ಲು ಬಿಲ್ ಆಗಿತ್ತು ನಮ್ಮದು. ನಮ್ಗೆ ಇದರಲ್ಲಿ ತುಂಬಾ ಸೇವ್ ಆಗಿದೆ ಬಿಲ್ಲಲ್ಲಿ ಕೂಡ. ಅಮೂಲ್ದು ಬೆಣ್ಣೆ ತಗೊಂಡ್ವಿ, ಅದ್ರ ಮೇಲೆ ಮ್ಯಾಗಿ ಇತ್ತು, ಅದ್ರ ಮೇಲೆ ಮಿಕ್ಕಿದ್ವಿ ಆಫರ್ಸ್. ನೋಡಿ ಎಲ್ಲ ಐಟಮ್ ಎಲ್ಲ ತೆಗಿತಾ ಇದ್ವಿ, ಮಗಳು, ನಾನು, ತಮ್ಮನ ಮಕ್ಕಳು ಎಲ್ಲ. ನಾವು ಯಾವ್ದು ಆಫರ್ ಇತ್ತೋ ಎಲ್ಲ ನೋಡ್ಬಿಟ್ಟು ಕೂಡ ತಂದಿರೋದು ಸ್ನೇಹಿತರೆ. ನೋಡಿ ಎಲ್ಲ ತೆಗಿತಾ ಇದ್ದೀವಿ. ಯಾವ್ದಾದ್ರು ಕಮ್ಮಿ ಆಫರ್ ಇತ್ತು ಮತ್ತು ಒಂದಕ್ಕೊಂದು ಫ್ರೀ ಇರುತ್ತಲ್ಲ ಅಂತ ನೋಡಿ ತಂದಿದ್ದೀವಿ. ತುಂಬ ಚೆನ್ನಾಗಿದೆ. ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ. ನೀವು ಇಷ್ಟಪಟ್ಟು ಲೈಕ್ ಮಾಡಿದ್ರೆ ನಮಗೂ ಇನ್ನೂ ಖುಷಿ ಆಗುತ್ತೆ. ನಾನು ಸ್ವಲ್ಪ ಸಕ್ಕರೆ, ಮೈದಾ ಹಿಟ್ಟು ಎಲ್ಲ ಖಾಲಿಯಾಗಿ ತಂದಿದ್ವಿ. ನೋಡಿ ಸ್ನೇಹಿತರೆ, ಕಪ್ಪು ಬರೀ ಇಪ್ಪತ್ತೊಂಬತ್ತು ರೂಪಾಯಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಮೂರು ತೊಗೊಂಬಂದೆ ಇಪ್ಪತ್ತೊಂಬತ್ತು ರೂಪಾಯಿಗೆ. ಮಗಳು ಬೇಡಮ್ಮ, ಮಕ್ಕಳು ಹೊಡೆದಾಕ್ತಾರೆ ಅಂತ ಒಳ್ಳೆ ನಾನು ಮೂರು ತೊಗೊಂಡೆ. ನೋಡಿ ಮೂರು ಕಪ್ಪು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು. ಇದು ತುಂಬ ಚೆನ್ನಾಗೈತೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ನೂರು ರೂಪಾಯಿ, ನೈಂಟಿ ನೈನ್ ರುಪೀಸ್ಗೆ ನಾಲ್ಕು. ಇದು ಮಾಮೂಲಿ ಜೀರಿಗೆ ಮೆಣಸೆಲ್ಲ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಇದು. ಬಾಟಲು ಅಂದರೆ ಗ್ಲಾಸ್ ಬಾಟಲ್ ಇದು, ಗಾಜಿಂದು. ಹುಷಾರಾಗಿ ನೋಡಿಕೊಂಡು ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ ಅಷ್ಟೇ ನೀವು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೈಂಟಿ ನೈನ್ ರುಪೀಸ್ಗೆ ನಾಲ್ಕಿದೆ, ವರ್ತ್ ಅಂತ ಅನಿಸ್ತು ನನಗೇನು. ಇದು ನೋಡಿ, ಇದು ಪರ್ಫ್ಯೂಮು ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು. ಟೂ ಸೆವೆಂಟಿ ರುಪೀಸ್, ಹಾಂ ಟೂ ಸೆವೆಂಟಿ ನನ್ನ ಅನಿಸಿಕೆ ಇನ್ನೂರ ಎಪ್ಪತ್ತು ರೂಪಾಯಿ ಒಂದು, ಒಂದು ತೊಗೊಂಡ್ರೆ ಒಂದು ಫ್ರೀ. ಅಲ್ಲಿಗೆ ಒಂದು ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದುವರೆನೋ ಬೀಳುತ್ತೆ ಒಂದಕ್ಕೆ, ಮೂವತ್ತೇಳುವರೆ ಸಾರಿ ನೂರ ಮೂವತ್ತೇಳುವರೆ ಬೀಳುತ್ತೆ ಒಂದಕ್ಕೆ. ತುಂಬ ಚೆನ್ನಾಗಿದೆ ಆಫರು. ಇದು ನನ್ನ ಮೊಮ್ಮಗಳು ಹುಡುಕೊಂಬಂದು ತಗೊಂಬಂದಾಳೆ, ನಂಗೆ ಬೇಕು ಇದು ಅಂತ ಹೇಳ್ಬಿಟ್ಟು. ನಾವೆಲ್ಲ ಫುಲ್ ಆಫರ್ ನೋಡಿ. ಇದು ತರ್ಟಿ ನೈನ್ ರುಪೀಸ್ ಎರಡು ಟವಲು ಕಿಚನ್ಗೆ ಮತ್ತು ದೇವ್ರ ಮನೆ ಒರೆಸ್ಲಿಕ್ಕೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು, ದೇವ್ರ ಮನೆ ದೇವ್ರ ಪಾತ್ರೆ ಒರೆಸ್ಲಿಕ್ಕೆಲ್ಲ ಆಗುತ್ತೆ ಅಂತ ತೊಗೊಂಬಂದ್ವಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದು ಚಿಕ್ಕಿ, ನನಗಿಷ್ಟ ಚಿಕ್ಕಿ. ಇದು ನನ್ನ ಮಕ್ಳು ಹುಡ್ಕೊಂಡು ತಗೊಂಬಂದವ್ರೆ ಚಿಕ್ಕಿನ. ಇದು ಒಂದಕ್ಕೊಂದು ಫ್ರೀ ಇತ್ತು ಸ್ನೇಹಿತರೆ, ಚಿಕ್ಕಿನೂ ತುಂಬ ಚೆನ್ನಾಗಿದೆ. ಫಾರ್ಟಿ ಫೋರ್ ರುಪೀಸು, ಒಂದು ತೊಗೊಂಡ್ರೆ ಒಂದು ಆಫರ್ ಇತ್ತು, ಫ್ರೀ ಇತ್ತು. ಚೆನ್ನಾಗಿದೆ ಚಿಕ್ಕಿ ಕೂಡ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸುನು. ಮಗಳು ನಾವೆಲ್ಲ ತೊಗೊಂಡಿದ್ದೀವಿ. ನೋಡಿ ತುಂಬ ಚೆನ್ನಾಗಿದೆ. ಒಂದಕ್ಕೆ ಒಂದು ಫ್ರೀ, ಫಾರ್ಟಿ ಫೋರ್ ರುಪೀಸ್ಗೆ ಎರಡು ಬಂದಿದೆ ಅಲ್ಲಿಗೆ.
ನಾನು ನಿಮಗೆ ಪ್ರೈಸ್ ತೋರಿಸ್ತಾ ಇದ್ದೀನಿ, ನಿಮ್ಗೆ ಡೌಟ್ ಇತ್ತು ಅಂದರೆ ಕಾಣಿಸುತ್ತೆ ಇಲ್ವೋ ಗೊತ್ತಿಲ್ಲ. ಇದು ಟವಲ್, ಕಿಚನ್ ಟವಲ್ ಕೈ ಇಡಲಿಕ್ಕೆ ಐವತ್ತೊಂಬತ್ತು ರೂಪಾಯಿಗೆ ನಾಲ್ಕು ಸ್ನೇಹಿತರೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಟವಲು, ನೀರು ಕೂಡ ಕ್ಲೀನಾಗಿ ಹೀರ್ಕೊಳ್ಳುತ್ತೆ. ಅದರಿಂದ ಕಿಚನ್ ಬೇಕಾಗುತ್ತೆ ಅಂತ ನಾನು ತೊಗೊಂಡೆ. ಸಾಕ್ಸ್ ತೊಗೊಂಡ ನನ್ನ ಮಗ, ಮೂರು ಜೊತೆಗೆ ನೈನ್ಟೀನ್ ರುಪೀಸು. ಕ್ವಾಲಿಟಿ ವೈಸು ಚೆನ್ನಾಗಿದೆ ಸಾಕ್ಸು, ತುಂಬ ಚೆನ್ನಾಗಿದೆ ಸಾಕ್ಸು. ಮತ್ತು ಮೈದಾನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಒಂಚೂರು ಗಲೀಜಿಲ್ದಂಗೆ ಮೈದಾನೂ ತೊಗೊಂಡೆ ನಾನು. ಒಂದು ಕೆ ಜಿ ಸಕ್ಕರೆ ಎಲ್ಲ ತೊಗೊಂಡಿದ್ದೆ, ಪರವಾಗಿಲ್ಲ ಆಫರ್ ಅಂತ ಅನಿಸ್ತು ಮೈದಾನೂ. ನೋಡಿ, ಒಂದು ಕೆ ಜಿ ಮೈದಾ ತೊಗೊಂಬಂದಿದ್ದೀನಿ, ಮತ್ತು ಒಂದು ಕೆ ಜಿ ಅಕ್ಕಿಟ್ಟು ಕೂಡ ತೊಗೊಂಬಂದೆ ನಾನು. ಮತ್ತು ಇದು ಸಕ್ಕರೆ ಒಂದು ಕೆ ಜಿ ನಲ್ವತ್ತು ರೂಪಾಯಿ ಇತ್ತು ಸಕ್ಕರೆ. ಇದು ಲೂಸು ನಾವು ಕವರ್ಗೆ ಹಾಕೋಬೋದು. ನಾನು ಒಂದು ಕೆ ಜಿ ಸಕ್ಕರೆನೂ ತೊಗೊಂಡೆ. ಇದು ಟಿಶ್ಯೂ ಒಂದಕ್ಕೊಂದು ಫ್ರೀ ಇತ್ತು ಸ್ನೇಹಿತರೆ. ನೋಡಿ, thirty eight rupees thirty nine rupees, ಅಲ್ಲಿಗೆ ಹತ್ತೊಂಬತ್ತುವರೆ ಹತ್ತೊಂಬತ್ತುವರೆ ಬೀಳುತ್ತೆ. ತುಂಬ ಚೆನ್ನಾಗಿದೆ. ಟಿಶ್ಯೂ ಬೇಕಿತ್ತು ಮಕ್ಳುಗಳಿಗೆಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ. ಟಿಶ್ಯೂ ಒಂದಕ್ಕೊಂದು ಆಫರ್ ಇತ್ತು. ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಯಾವುದೇ ಸ್ಪಾನ್ಸರ್ ಆಗಲಿ ಪ್ರಮೋಷನ್ ಆಗಲಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ನೀವು ಹೋಗ್ಬೋದು, ತೊಗೋಬೋದು, ನಿಮ್ಗೆ ಲೈಕ್ ಆದರೆ. ಇದು ಬಿ ಪೀನಟ್ ಬಟರ್ ತೊಗೊಂಡ ಮಗ, ಒಂದು ಪೀನಟ್ ಬಟರ್ ಇರಲಿ ಕಣಮ್ಮ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದು ಆಫರ್ ಕಮ್ಮಿ ಇತ್ತು, ಕಮ್ಮಿ ಪ್ರೈಸ್ ನೋಡಿ ತೊಗೊಂಡ್ವಿ. ಇದು ನನ್ನ ಮಗ ತಂದಿದ್ದು, ನನಗೆ ಇಷ್ಟ ನಿಂಬೆ ಹುಳಿ ಪೆಪ್ಪರ್ಮೆಂಟ್ ಅಂದರೆ ತುಂಬ ಇಷ್ಟ, ಅದರಿಂದ ಹುಡ್ಕೊಂಡು ತೊಗೊಂಬಂದಿದ್ದಾನೆ. ಇದು ನೋಡಿ ಬಿಸ್ಕೆಟ್ ಅಂತೂ ತುಂಬ ವರ್ತು ಸ್ನೇಹಿತರೆ. ಇದು ಒನ್ ಫಿಫ್ಟಿ ರುಪೀಸ್ದು ನೈಂಟಿ ನೈನ್ ರುಪೀಸ್ ಅಷ್ಟೇ ಸ್ನೇಹಿತರೆ. ಅಲ್ಲಿ ಎಷ್ಟು ಉಳಿತೇಳಿ ನಮಗೆ ಐವತ್ತೊಂದು ರೂಪಾಯಿ ಉಳಿಯುತ್ತೆ ಒಂದು ಬಿಸ್ಕೆಟ್ ಪ್ಯಾಕೆಟಲ್ಲಿ. ನೂರೈವತ್ತು ರೂಪಾಯಿ ಇದೆ ಇದು, ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಬಿಸ್ಕೆಟು. ತುಂಬಾ ವರ್ತ್ ಅನಿಸ್ತು ಮಕ್ಕಳಿರೋರ ಮನೆಗೆ. ಮತ್ತು ಟೀ ಟೈಮಲ್ಲೆಲ್ಲ ಬಿಸ್ಕೆಟ್ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗುತ್ತೆ, ಮತ್ತು ಒಳ್ಳೆಯ ಬಿಸ್ಕೆಟ್ ಕೂಡ ಅದು. ಇದು ಅಷ್ಟೇ ನೋಡಿ ಸ್ನೇಹಿತರೆ, ಇದಕ್ಕೆ ಐವತ್ತೊಂಬತ್ತು ರೂಪಾಯಿ ಮೂರಕ್ಕೂ ಆಫರ್ ನೋಡಿಬಿಟ್ಟು ಎರಡು ತೊಗೊಬಂದು, ನಮ್ಮಮ್ಮ ಒಂದು ಬೇಕು ಅಂದರು, ನಾನೊಂದು ಬೇಕು ಅಂದ್ಬಿಟ್ಟು ತೊಗೊಂಬಂದ್ವಿ. ಮೂರಕ್ಕೆ ಐವತ್ತೊಂಬತ್ತು ರೂಪಾಯಿ ಆಫರ್ ನೋಡಿ ತೊಗೊಂಬಂದ್ವಿ. ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನಮಗೆ ಇದೆಲ್ಲ ಪ್ರಾಡಕ್ಟ್ ಕೂಡ ತುಂಬಾ ಇಷ್ಟ ಆಯಿತು. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಗಿದೆ. ನೀವು ನೋಡಿ ಲೈಕ್ ಆದರೆ ತೊಗೋಬೋದು. ಇದು ಅಷ್ಟೇ ಸ್ನೇಹಿತರೆ, one seventy rupees dark fantasy chocolate, sorry biscuit. ಇದು ಪ್ರೈ ಪ್ರೈಸ್ ಬಂದು ಒನ್ ಸೆವೆಂಟಿ I think. ಇದು ನೈಂಟಿ ನೈನ್ಗೆ ಸಿಗ್ತಾ ಇದೆ. ಅಲ್ಲಿ ಎಪ್ಪತ್ತು ರೂಪಾಯಿ ಎಪ್ಪತ್ತೊಂದು ರೂಪಾಯಿ ವರ್ತ್ ಅನಿಸ್ತು ನಮಗೆ. ಅದರಿಂದ ಇದನ್ನು ತೊಗೊಂಡು ಬಂದ್ವಿ. ಇದು ತುಂಬಾ ಚೆನ್ನಾಗಿತ್ತು ಬಿಸ್ಕೆಟು. ಇದು ನೋಡಿ ಸ್ನೇಹಿತರೆ, ನಾಲ್ಕು ಬ್ರಷ್ಷು ತುಂಬಾ ಚೆನ್ನಾಗಿದೆ. ಬೆಸ್ ಬ್ರಷ್ ನಾಲ್ಕಕ್ಕೆ ಬರೀ ಐವತ್ತೊಂಬತ್ತು ರೂಪಾಯಿ ಅಷ್ಟೇ ಸ್ನೇಹಿತರೆ. ನನ್ನ ಪ್ರೈಸ್ ನಿಮ್ಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಐವತ್ತೊಂಬತ್ತು ರೂಪಾಯಿ ನಾಲ್ಕು ಬ್ರಷ್ಗೆ. ಕ್ವಾಲಿಟಿ ವೈಸ್ ಒಳ್ಳೆ ಬ್ರಷ್ ಇದು, ಅದರಿಂದ ನಾಲ್ಕು ನೋಡ್ಬಿಟ್ಟು ತೊಗೊಂಬಂದ್ವಿ. ಇದು ನನ್ನ ಮಗ ಇಪ್ ಉಪ್ಪು ಬರೀ ಇಪ್ಪತ್ತು ರೂಪಾಯಿ ಇತ್ತು ಆಫರ್ ಅಂದ್ಬಿಟ್ಟು ಒಂದು ಪ್ಯಾಕೆಟ್ ಉಪ್ಪು ತೊಗೊಂಬಂದಿದ್ದಾನೆ ಮನೆಗೆ. ಇದು ಮ್ಯಾಗಿ ಫುಲ್ಲು ಫ್ಯಾಮಿಲಿ ಪ್ಯಾಕು ಸ್ನೇಹಿತರೆ. ಇದು ಬರೀ ಏಯ್ಟಿ ನೈನ್ ರುಪೀಸ್ ಸಿಕ್ತು, ನೈಂಟಿ ನೈನ್ ಹತ್ತು ರೂಪಾಯಿ ಆಫರ್ ಇತ್ತು. ಏನು ಗೊತ್ತಾ ಸ್ನೇಹಿತರೆ, ಹತ್ತು ರೂಪಾಯಿ ಉಳಿಸಿದ್ರು ಒಳ್ಳೇದಲ್ವಾ. ನಮ್ಮಮ್ಮ ಇಷ್ಟಪಟ್ಟು ತೊಗೊಂಡಿದ್ದಾರೆ ಇದು ಪಾಪ ಬಟಾಣಿ, ಅದರಿಂದ ಅದು ಐವತ್ತು ರೂಪಾಯಿ ಬಟಾಣಿ. ನೋಡಿ, ಇದು ನಾನು ಕ ಅಕ್ಕಿಟ್ಟು ಒಂದು ಕೆ ಜಿ ಹೇಳಿದ್ನಲ್ಲ ಅದು. ಇದು ಶಾವಿಗೆ ಸ್ನೇಹಿತರೆ, ಇದು ಶಾವಿಗೆ ತುಂಬಾ ಆಫರ್ ಇತ್ತು. ಆ್ಯಕ್ಚುಲಿ ಇದು ಪ್ರೈಸ್ ಬಂದು ಅರವತ್ತು ರೂಪಾಯಿ ಅರವತ್ತೈದು ಇದೆ, ಅಲ್ಲಿ ಹತ್ತು ರೂಪಾಯಿನೋ ಡಿಫ್ ಕ ಮೈನಸ್ ಆಯಿತು ಅದರಿಂದ. ಇದು ನನ್ನ ಮಗಳು ಇದು ಬಾಟ್ಲು ಉಜ್ಜಲಿಕ್ಕೆ ಮತ್ತು ವಾಟ್ರ್ ಬಾಟ್ಲು, ಎಣ್ಣೆ ಬಾಟ್ಲು ಎಲ್ಲ ಉಜ್ಜಲಿಕ್ಕಾಗುತ್ತೆ ಬ್ರಷ್. ಇದನ್ನು ಹುಡುಕ್ಬಿಟ್ಟು ತೊಗೊಂಬಂದಿದ್ದಾರೆ. ಸೆವೆಂಟಿ ನೈನ್ ರುಪೀಸ್ ಇದು, ಚೆನ್ನಾಗಿದೆ ಅದನ್ನು. ಇದು ನೋಡಿ, ಇದು ಆಫರ್ ಇತ್ತು ಎರಡು ಬ್ರಷ್ಗೂ ಬರೀ ಫಿಫ್ಟಿ ಫೋರ್ ರುಪೀಸು. ಇದು ಆಫರ್ ಇತ್ತು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಇದು ನನ್ನ ಮಗಳು ತೊಗೊಂಡಿದ್ದಾಳೆ.
ಇದು ನೈಫು ನೂರೈವತ್ತು ರೂಪಾಯಿ ಅಂತ ನಾನು ಸಿಕ್ ಇದು ಸಿಕ್ಕಿಲ್ಲ, ಎಲ್ಲಿತ್ತು ಅಂತ ಗೊತ್ತಿಲ್ಲ, ಹುಡ್ಕೊಂಡು ತೊಗೊಂಬಂದಿದ್ದಾಳೆ. ಆಮೇಲೆ ನೋಡಿದ್ರೆ ತುಂಬ ಚೆನ್ನಾಗೈತೆ ನೈಫ್ ಇದು. ನಮ್ಮ ಮನೆಗೆ ಒಂದು ತರಬೇಕಿತ್ತು ಅಂದ್ಕೊಂಡೆ, ಬಟ್ ಅವ್ರು ಕೆಳಗಡೆ ಬಿಲ್ ಹಾಕೋವಾಗ ನೋಡಿದೆ ನಾನು ಅದನ್ನು. ಇದು ನಮ್ಮ ಅಳಿಯವರು ಕಾರ್ಗೆ ಇಟ್ಕೊಳ್ಳೋಕ್ಕೆ ಫ್ಯಾನ್ ತೊಗೊಂಡಿದ್ದಾರೆ, ಟೇಬಲ್ ಫ್ಯಾನ್ ಥರ. ಫೈವ್ ಫಾರ್ಟಿ ನೈನ್ ರುಪೀಸ್ ಇದು. ತುಂಬ ಚೆನ್ನಾಗೈತೆ, ಅಲ್ಲೇ ಚೆಕ್ ಮಾಡಿ ಕೊಟ್ಟರು. ಕಾರ್ಲಿ ಇಟ್ಕೊಳ್ಳೋಕ್ಕೆ ಅಥವಾ ಎಲ್ಲಾನ ಹೋಗೋಕ್ಕೆ, ಈ ಕೆಲವ್ರಿಗೆ ಶೂಟಿಂಗ್ ಇರೋರ್ಗೂ ಯೂಸ್ ಆಗುತ್ತೆ. ಫ್ಯಾನ್ ಬೇಕು ಅಂದಾಗ ಮೇಕಪ್ಗೆ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಇದು ಬಾಕ್ಸ್ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಬಾಕ್ಸ್ ಮಕ್ಕಳುಗಳಿಗೆ. ತರ್ಟಿ ನೈನ್ ರುಪೀಸ್ ಬಾಕ್ಸ್ ಇದು. ಪ್ಲಾಸ್ಟಿಕ್ದು ಚೆನ್ನಾಗಿದೆ. ಇದು ಲಂಚ್ ಬಾಕ್ಸ್ ಥರ, ಫೋರ್ಕು ವಿತ್ ಫೋರ್ಕು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂಡಿ ತಿಂತಾರೆ ಈ ಬಾಕ್ಸು. ನನ್ನ ಮೊಮ್ಮಗಳು ಇಷ್ಟಪಟ್ಟು ಹುಡುಕೊಂಡು ತೊಗೊಂಬಂದಾಳೆ. ತರ್ಟಿ ನೈನ್ ರುಪೀಸ್ ಆಫರ್ ಇತ್ತು ಇದು, ತರ್ಟಿ ನೈನ್ ರುಪೀಸ್ಗೆ ಸಿಕ್ಕಿದೆ ಇದು. ನೀವು ಹೋಗಿ ಸ್ನೇಹಿತರೆ, ಓ ಇಷ್ಟ ಇರೋರು ಹೋಗ್ಬಿಟ್ರೆ ನೀವು ಆಫರ್ ನೋಡಿ ತೊಗೋಬೋದು, ಇದೇ ಬೇಕು ಅಂತೇನಿಲ್ಲ. ಇದು ನನ್ನ ಮಗಳು ತೊಗೊಂಡ್ರು ಬಾಡಿ ಲೋಷನ್, ಅವ್ರು ಬೇಕು ಅಂದ್ಬಿಟ್ಟು ಅವ್ರು ತೊಗೊಂಡಿದ್ರು. ಹಿಮಾಲಯ ಅವ್ರದ್ದು ಒಳ್ಳೆ ಪ್ರಾಡಕ್ಟ್ ಇತ್ತು ಇದು, ಆಫರಲ್ಲೇ ಇತ್ತು. ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ಳಿ ಸ್ನೇಹಿತರೆ, ಏನು ಬಲವಂತದಲ್ಲ. ಇದು ನನ್ನ ಮೊಮ್ಮಗಳು ಹುಡುಕೊಂಬಂದಾಳೆ ಇದು ಪಿಯಾನೋ ತ ಇದೇನಂತಾರೆ, ಹಾರ್ಮೋನಿಯಂ ಥರ ಪಿಯಾನೋ ಅಂತಾರೆ ಗೊತ್ತಿಲ್ಲ ನನಗೆ. ಇದು ಆಫರಲ್ಲಿ ಟೂ ನೈಂಟಿ ನೈನು, ಚೆನ್ನಾಗಿದೆ ಪ್ರಾಡಕ್ಟ್. ಅದನ್ನು ಮಕ್ಕಳು ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಅದರದ್ದೇ ಬಾಕ್ಸ್ ಆಲ್ರೆಡಿ ಓಪನ್ ಮಾಡಿಬಿಟ್ಟು ಬರಬೇಕಾದ ದಾರಿಲೇ ಅದನ್ನು ಇನಾಗ್ರೇಷನ್ ಮಾಡಿಬಿಟ್ಟಿದ್ರು. ಇದು ಪೆನ್ಸಿಲು ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಅದೆಷ್ಟು ಅಂತ ಗೊತ್ತಿಲ್ಲ. ಪೊರ್ಕೆ, ನಾನು ಪೊರ್ಕೆ ಬೇಕಿತ್ತು, ನಾನು ಅರ್ಧ ಪೊರ್ಕೆಗೋಸ್ಕರನೇ ಹೋಗಿದ್ದೆ. ಇದು ಒನ್ ತರ್ಟಿ ಫೈವ್ ರುಪೀಸ್ ಇದೆ, ತ್ರಿಬಲ್ ಫೈವ್ ಮಂಕಿ ತ್ರಿಬಲ್ ಫೈವ್ದು ನೈಂಟಿ ನೈನ್ ರುಪೀಸ್ಗೆ ಅಲ್ಲಿ ಮೂವತ್ತಾರು ರೂಪಾಯಿ ವರ್ತ್ ಅನಿಸ್ತು, ತೊಗೊಂಬಂದ್ವಿ. ಇದು ಬೆಣ್ಣೆ ಸ್ನೇಹಿತರೆ, ವರ್ತಿದೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ಪಾಕೆಟ್ ಬೆಣ್ಣೆ ಇದು. ನಾವು ಬೇಕಾದಾಗ ಒಂದು ಯೂಸ್ ಮಾಡ್ಕೋದು, ಬೇಡದ ಎತ್ತಿಕ್ಬೋದು. ಇದು ದೊಡ್ಡ ಪಾಕೆಟ್ ತಂದರೆ ಕಟ್ ಮಾಡಿ ಹಾಕಬೇಕು, ಆ ಥರ ಇರುತ್ತೆ. ಇದು ಒಂದೊಂದೇ ಚಿಕ್ಕ ಚಿಕ್ಕ ಬಾಕ್ಸ್ ತೆಗೆದು ಹಾಕ್ಬೋದು. ತುಂಬ ಚೆನ್ನಾಗಿದೆ ಇದು ಕೂಡ. ಅಮೂಲ್ದು ಒಳ್ಳೆ ಪ್ರಾಡಕ್ಟ್ ಏನೇನೆ. ನಾನು ನಿಮ್ಗೆ ಹೇಳ್ದಂಗೆ ಅವಾಗಲಿಂದ ಹೇಳ್ತಾ ಇದ್ದೀನಿ, ಯಾವುದೇ ಸ್ಪಾನ್ಸರ್ ಆಗಲಿ ಪ್ರಮೋಷನ್ ಆಗಲಿ ವಿಡಿಯೋ ಅಲ್ಲ, ನಾನು ಇಷ್ಟಪಟ್ಟರೆ ಪ್ರಾಡಕ್ಟ್ ತಂದಿದ್ದೀನಿ ಅಷ್ಟೇನೆ.